Hello friends, welcome welcome back to my YouTube channel. So ಇವತ್ತಿನ ಒಂದು ವಿಡಿಯೋ ಒಂಥರ UPSC ಆಸ್ಪಿರೆಂಟ್ಸ್ಗೆ ಒಂಥರ ಎಕ್ಸೈಟೆಡ್ ಆಗಿರುವಂತ ಒಂದು ವಿಡಿಯೋ ಅಂತ ಹೇಳ್ಬೋದು. ಹೆಂಗಿರ್ತದ IAS ಆಫೀಸರ್ದೊಂದು ಡೈಲಿ ರುಟೀನ್, ಯಾವ ತರ ಇರ್ತದ, ರಿಯಲ್ ಆಗಿ ಯಾವ ತರ ಒಂದು ರುಟೀನ್ ಇರ್ತದ IAS ಆಫೀಸರ್ದು ಅಂತ ನೋಡೋಣ. ಎಸ್, ನಾವೆಲ್ಲ ಒಂದಷ್ಟು ವಿಡಿಯೋಸ್ ಒಳಗ್ ನೋಡ್ದಂಗ, ರೀಲ್ಸ್ ಒಳಗು, ಯೂಟ್ಯೂಬ್ ಒಳಗ್ ನೋಡ್ದಂಗ ಅಂಡ್ ತಿಳ್ಕೊಂಡಂಗ IAS ಆಫೀಸರ್ದೊಂದು ರುಟೀನ್ ಯಾವ ತರ ಇರ್ತದ ಅಥವಾ IAS officer life ಹೆಂಗಿರ್ತೈತಿ ಅಂತಂದ್ರ, ಮಸ್ತ್ ಫೆಸಿಲಿಟೀಸ್ ಇರ್ತಾವ, ಜೊತೆಗೆ ಜನ ಸೇವೆ ಮಾಡಕ್ ಸಿಗ್ತದ. ಡೈರೆಕ್ಟ್ ಆಗಿ ನಾವು ಜನರ ಜೊತೆ ಬೆರಿಬಹುದು, ಜನರ ಒಂದಷ್ಟು ಸಮಸ್ಯೆಗಳನ್ನ ತಿಳ್ಕೊಬಹುದು ಅಂಡ್ ಅದಕ್ಕ ಸೊಲ್ಯೂಷನ್ ನ ಆರ್ಡರ್ ಪಾಸ್ ಮಾಡಬಹುದು, ಡೈರೆಕ್ಟ್ ಆಗಿ ಕನೆಕ್ಟ್ ಆಗ್ಬಹುದು ಜನರ ಜೊತೆ, ಏನೋ ಒಂದ್ ಕ್ರಾಂತಿ ಮಾಡ್ಬೋದು. ಈ ತರ ಒಂದು ಡ್ರೀಮ್ ಇರ್ತದ. ಆಲ್ಮೋಸ್ಟ್ ಯಾರಾಗ್ಲಿ IAS IPS ಆಗೋರ್ಗೆ ಒಂದು ಕನಸು, ಎಸ್, ನಾನು ಒಂದು ಸಮಾಜದೊಳಗೆ ಏನಾರ ಒಂದು ಕ್ರಾಂತಿ ತರ್ಬೇಕು, ಏನಾರ ಚೇಂಜಸ್ ತರ್ಬೇಕು, ಜನರ ಕಷ್ಟಗಳಿಗೆ ಆಗ್ಬೇಕು, ಜನರನ್ನ ಜೊತೆ ಬೆರಿಬೇಕು, ಭೇಟಿ ಆಗ್ಬೇಕು. ಸೊ ಇಷ್ಟೆಲ್ಲ ಕನಸು ಜೊತೆ IAS officer ಬಹಳ ಜನ ಆಗ್ತಿರ್ತಾರೆ. And some time interview time ಒಳಗ IAS ಆಗಕ್ ರೀಸನ್ ಏನಂದಾಗೂ ಇದನ್ನ ಕೊಡ್ತಿರ್ತಾರೋ, ನಾವ್ ಒಂದಷ್ಟು ಚೇಂಜಸ್ ನ ತರ್ಬೇಕು, ಜನರ ಜೊತೆ ಬೆರಿಬೇಕು ಅಂತ. But in real ಆಗಿ IAS officer life ಹಂಗ ಇರ್ತೈತೇನಾ? ಅವ್ರಿಗೆ ಸಮಯ ಸಿಗ್ತೈತೇನಾ ಜನರ ಜೊತೆ ಬೆರಿಲಿಕ್ಕೆ? ಅಂಡ್ ಯಾವ ತರ ಇರ್ತದ ಅವ್ರದೊಂದು ವರ್ಕ್ ಪ್ರೆಷರ್, ಯಾವ ತರ ಇರ್ತದ, ಯಾವ ತರ ಇರ್ತೈತಿ ಅವ್ರದೊಂದು ವರ್ಕ್ ಲೈಫ್ ಸ್ಟೈಲ್, ಡೈಲಿ ಒಂದು ರುಟೀನ್ ಅಂತ ನೋಡ್ತಾ ಹೋಗೋಣ. ಸೊ ಇಲ್ಲಿ IAS ಒಂದು ಹುದ್ದೆ ಒಳಗ ಎರಡ್ ತರ ಇರ್ತಾವ, ಒಂದು ಫೀಲ್ಡ್ ಪೋಸ್ಟ್, ಇನ್ನೊಂದು ನಾನ್ ಫೀಲ್ಡ್ ಪೋಸ್ಟ್ ಅಂತ ಹೇಳಿ. ಈಗ ಫೀಲ್ಡ್ ಪೋಸ್ಟ್ ಅಂದಾಗ ನಾವೆಲ್ಲ ನೋಡ್ತೇವಲ್ಲ, ಡೈರೆಕ್ಟ್ ಆಗಿ ಪೀಪಲ್ ಜೊತೆ ಒಂದು ಕನೆಕ್ಟ್ ಆಗಿರ್ತಾರೆ, ಎಕ್ಸಿಕ್ಯೂಟಿವ್ ಪವರ್ಸ್ ಇರ್ತಾವ ಅವ್ರ ಕಡೆ. ಇನ್ನ ನಾನ್ ಫೀಲ್ಡ್ ಪೋಸ್ಟ್ ಒಳಗ ಪಾಲಿಸಿ ಮೇಕಿಂಗ್ ಪವರ್ ಇರ್ತದ ಅವ್ರ ಹತ್ರ, ಬಟ್ ಅವರು ಡೈರೆಕ್ಟ್ ಆಗಿ ಜನರ ಜೊತೆ ಕನೆಕ್ಟ್ ಆಗಿರಂಗಿಲ್ಲ. IAS officer ಗಿಂತ ಒಂದ್ ಪೋಸ್ಟ್ ಮೇಲೆ ಒಂದಷ್ಟು ಮಿನಿಸ್ಟ್ರಿ ಒಳಗ ಏನ್ ಆಫೀಸರ್ಸ್ ಇರ್ತಾರಲ್ಲ ಅವ್ರದ್ದು. ಸೊ ಈಗ ಫೀಲ್ಡ್ ಪೋಸ್ಟ್ ಒಂದು IAS ಆಫೀಸರ್ದು ಒಂದು ಡೈಲಿ ರುಟೀನ್ ನ ನಾವು ನೋಡ್ತಾ ಹೋಗೋಣ. ಈಗ ಫಸ್ಟ್ ಒಂದು IAS ಆಫೀಸರ್ಗೆ ಸುತ್ತಮುತ್ತ ಏನು ಒಂದು ಅವ್ರ ಜಿಲ್ಲೆ ಒಂದಷ್ಟು ಆರ್ಗನೈಸೇಷನ್ಸ್ ಇರ್ತಾವು, ಸ್ಕೂಲು, ಕಾಲೇಜ್ ಇರ್ತಾವು, ಅಥವಾ ವಿವಿಧ ಬಗೆಯ ಒಂದಷ್ಟು ಆರ್ಗನೈಸೇಷನ್ ಸಂಘಟನೆಗಳು ಏನೋ ಒಂದು ಫಂಕ್ಷನ್ಸ್ ಮಾಡುವಾಗೆಲ್ಲ ಅವ್ರನ್ನ ಇನ್ವೈಟ್ ಮಾಡ್ತಾರು. ಅಂಡ್ ಇದೆಲ್ಲ ನಿಮಗ್ ಗೊತ್ತಿದ್ದಿದ್ದನ ಐತಿ. ಈಗ ಎಷ್ಟೋ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಒಳಗಾಗಿರ್ಬೋದು, ದೊಡ್ಡ ದೊಡ್ಡ ಫಂಕ್ಷನ್ಸ್ ಒಳಗ IAS ಆಫೀಸರ್ಗಳೊಂದು ಮೋಟಿವೇಶನ್ ಸ್ಪೀಚ್ ಆಗಿರ್ಬೋದು, ಅವ್ರ ಸ್ಪೀಚ್ಗಳು ಎಲ್ಲಾರು ನೋಡಿರ್ತೀರಿ. ಒಬ್ರ ಅಂತಲ್ಲ, ಯೂಟ್ಯೂಬ್ ಒಳಗಾಗಿರ್ಬೋದು, ಇನ್ಸ್ಟಾ ಒಳಗೆಲ್ಲ ಎಲ್ಲಾ ತರ ವಿಡಿಯೋಸ್ ನೀವು ನೋಡಿರ್ತೀರಿ. ಆ ತರ ಒಂದು IAS officers ನ ಇನ್ವೈಟ್ ಮಾಡಿರ್ತಾರ. ಸೊ ನಮ್ಮ ಮೈಂಡ್ ಒಳಗ ಏನಿರ್ತದೆ ಅಂದ್ರೆ, ಈ ತರ ಜಾಸ್ತಿ ಫಂಕ್ಷನ್ಸ್ ಗಳಿಗೆ ಅಟೆಂಡ್ ಆಗ್ತಾರ ಅಂಡ್ ಜನರ ಜೊತೆ ಬೆರೀತಾರ, ಇಷ್ಟ ಜಾಸ್ತಿ ಇರ್ತದ. ಬಟ್ ಹಾರ್ಶ್ ರಿಯಾಲಿಟಿ ಏನೈತಿ, ರಿಯಾಲಿಟಿ ಒಳಗ್ ಖರೇನ ಅವ್ರಿಗೆ ಎಷ್ಟೆಲ್ಲಾ ಟೈಮ್ ಸಿಗ್ತೈತಿ, ಅವ್ರ ಏನೆಲ್ಲಾ ಮಾಡಬಹುದು ಅಂತ ನೋಡುದಾದ್ರ, ಎಸ್, ಇಂಥ ಫಂಕ್ಷನ್ಸ್ ನ ಅವರು ಅವಾಯ್ಡ್ ಮಾಡಕ್ ಆಗಂಗಿಲ್ಲ.
ಸಮ್ವೇರ್ ಇದ್ದು ಜನರ ಜೊತೆ ಇಂಟ್ರಾಕ್ಟ್ ಮಾಡಾಕ ಒಂದ್ ಸಿಕ್ಕಂತ ಟೈಮ್. ಸೊ ಹಿಂಗಾಗಿ ಇಂಥ ಫಂಕ್ಷನ್ಸ್ ಗಳಿಗೆ ಅವ್ರ ಅಟೆಂಡ್ ಮಾಡ್ತಾರೆ. ಸಮ್ ಟೈಮ್ ಹೆಂಗ ಆಗ್ತೈತೆ ಅಂದ್ರ ಒಂದೊಂದ್ ದಿನ ಎರಡೆರಡ್ ಇಂಥವೆಲ್ಲ ಇವೆಂಟ್ಸ್ ಬರ್ತಾವ. ಸೊ ಅದನ್ನ ಅವ್ರು ಮ್ಯಾನೇಜ್ ಮಾಡ್ಕೋಬೇಕು. ಈ ತರ ಇವೆಂಟ್ ಮುಗಿದ ತಕ್ಷಣ ಅವ್ರು ಸೀದಾ ಮನೆಗೆ ಹೋಗಂಗಿಲ್ಲ ಅಥವಾ ರೆಸ್ಟ್ ಮಾಡಂಗಿಲ್ಲ. ಅಗೇನ್ ಅವರು ಒಂದು ಆಫೀಸಿಗೆ ಹೋಗ್ಬೇಕು. ಆಫೀಸಿಗೆ ಹೋದ ತಕ್ಷಣ ಹೆಂಗಂದ್ರ ಅವ್ರನ್ನ ಭೇಟಿ ಆಗ್ಲಿಕ್ಕೆ ಅಂತ ಹೇಳಿ ಒಂದಷ್ಟು VIP ಕಡೆಯಿಂದ ಬಂದಂತ ಜನ ಆಗಿರ್ಬೋದು, ಒಂದಷ್ಟು ಸಂಘಟನೆಯ ಜನರಾಗಿರ್ಬೋದು, ಅವರೆಲ್ಲ ಇರ್ತಾರ. ಸೊ ಫಸ್ಟ್ ಕೆಲ್ಸ ಅವರು ತಮ್ಮ ಏನೇನ್ ಅವರ ಅಂಡರ್ ಒಳಗ ಎಲ್ಲಾ ಡಿಪಾರ್ಟ್ಮೆಂಟ್ಸ್ ಗಳು, ಬಹಳಷ್ಟು ಡಿಪಾರ್ಟ್ಮೆಂಟ್ಸ್ ಗಳು IAS officer under ಬರೋದ್ರಿಂದ ಬಹಳಷ್ಟು ಫೈಲ್ಸ್ ನ ಮೂವ್ ಮಾಡೋದಿರ್ತದ, ಚೆಕ್ ಮಾಡೋದಿರ್ತೈತಿ. ಹಿಂಗಾಗಿ ಫಸ್ಟ್ ಅವ್ರ ಆಫೀಸಿಗೆ ಎಂಟ್ರಿ ಆದ ತಕ್ಷಣ ಅವ್ರಿಗೆ ಫಸ್ಟ್ ಅವ್ರ ಏನ್ ಒಂದಷ್ಟು ಸ್ಟೆನೋಗ್ರಾಫರ್ಸ್ ಆಗಿರ್ಬೋದು ಅಂಡ್ ಆಫೀಸರ್ಸ್ ಇರ್ತಾರಲ್ಲ, ಅವರೆಲ್ಲ ಮೇನ್ ಅರ್ಜೆಂಟ್ ಏನೇನ್ ಫೈಲ್ಸ್ ಅದಾವಲ್ಲ ಅವನ್ನೆಲ್ಲ ತಗೊಂಡ್ ಬಂದ್ ನಿಂತ್ ಬಿಟ್ಟಿರ್ತಾರ. ಈ ಕಡೆ ಒಂದಷ್ಟು ಪೀಪಲ್ಸ್ ಅವ್ರನ್ನ ಅರ್ಜೆಂಟ್ ಆಗಿ ಮೀಟ್ ಆಗ್ಲಿಕ್ ನಿಂತಿರ್ತಾರ. ಸೊ ಇಂಥದ್ರೊಳಗ ಫಸ್ಟ್ ಏನೇನು ಅರ್ಜೆಂಟ್ ಡಾಕ್ಯುಮೆಂಟೇಶನ್ ಪ್ರೊಸೆಸ್ ಅದಾವಲ್ಲ ಅದನ್ನೆಲ್ಲ ಮೂವ್ ಮಾಡಿ ಆರ್ಡರ್ ಪಾಸ್ ಮಾಡ್ತಾರ. ಅದಾದ ತಕ್ಷಣ ಒಂದಷ್ಟು ಏನ ಜನ ಇರ್ತಾರಲ್ಲ, VIP side ದವ್ರಾಗಿರ್ಬೋದು ಅಥವಾ ಒಂದಷ್ಟು ಸಂಘಟನೆಯ ಜನ ಆಗಿರ್ಬೋದು, ಅವ್ರನ್ನೆಲ್ಲ ಭೇಟಿ ಮಾಡಿ ಅವರು ಎಲ್ಲ ಸಮಸ್ಯೆಗಳನ್ನ ಕೇಳ್ಕೋಬೇಕು. ಇನ್ ಇದ್ ಆದ ತಕ್ಷಣ ಇದ್ರೊಳಗ್ ಬಹಳ ಟೈಮ್ ಹೋಗ್ತದ, ಅವ್ರದ್ದು ದಿನದ ಬಹಳ ಸಮಯ ಅದ್ರೊಳಗನ ಹೋಗ್ತದ. ಅದಾದ್ಮೇಲೆ ಏನಾಗ್ತೈತೆ ಅಂದ್ರ ಒಂದಷ್ಟು MLA ಆಗಿರ್ಬೋದು, ಅವರು ಎಲ್ಲ ಏನಾರ ರೆಫರೆನ್ಸ್ ಕೆಲ್ಸಗಳು ಬಂದಿರ್ತಾವ, ಅವರು ಏನಾರ ವರ್ಕ್ ಇರ್ತಾವ, ಅದನ್ನ ಅವ್ರು ಇಲ್ಲ ಅನ್ನಕ್ ಆಗಂಗಿಲ್ಲ. ಸೊ ಆ ವರ್ಕ್ ಮೇಲನು ಟೈಮ್ ಹಾಕ್ಬೇಕಾಗ್ತದ. ನೆಕ್ಸ್ಟ್ ವಿಧಾನಸಭಾ ಏನ್ ಸೆಷನ್ ನಡೀತಾವಲ್ಲ ಅಲ್ಲಿ ಏನೇನ್ ಫೈಲ್ಸ್ ಅಂಡ್ ಆರ್ಡರ್ ಪಾಸ್ ಮಾಡ್ಬೇಕು, ಫೈಲ್ಸ್ ನ ಕಳಿಸ್ಬೇಕಲ್ಲ, ಅದನ್ನೆಲ್ಲ ಇವ್ರು ಅರೇಂಜ್ ಮಾಡ್ಬೇಕು. ಯಾಕಂದ್ರ ಇವ್ರ ಅಂಡರ್ ಒಳಗ ಮಲ್ಟಿಪಲ್ ಒಂದು ಡಿಪಾರ್ಟ್ಮೆಂಟ್ಸ್, ಆಲ್ಮೋಸ್ಟ್ ಎಲ್ಲಾ ಡಿಪಾರ್ಟ್ಮೆಂಟ್ ಬರೋದ್ರಿಂದ ಎಲ್ಲದರದ್ದು ಏನೇನ್ ಫೈಲ್ಸ್ ಕೇಳ್ತಾರ ಅದನ್ನೆಲ್ಲ ಅರೇಂಜ್ ಮಾಡಿ ಆ ಫೈಲ್ಸ್ ಗಳನ್ನೆಲ್ಲ ಇವರು ಕಳ್ಸ್ಬೇಕಾಗ್ತದ.
ಇನ್ನ ಕಾನ್ಫರೆನ್ಸ್
ಮೀಟಿಂಗ್ ಗಳೊಳಗನ ಆಲ್ಮೋಸ್ಟ್ ಸಮಯ ಹೋಗ್ಬಿಡ್ತದ. ಈಗ ಆನ್ಲೈನ್ ಕಾನ್ಫರೆನ್ಸ್ ಮೀಟಿಂಗ್ ಆಗಿರ್ಬೋದು, ಆಫ್ಲೈನ್ ಒಂದು ಕಾನ್ಫರೆನ್ಸ್ ಮೀಟಿಂಗ್ ಗಳಾಗಿರ್ಬೋದು, ಕಾನ್ಕಾಲ್ ಆಗಿರ್ಬೋದು, ವಿಡಿಯೋ ಕಾನ್ಫರೆನ್ಸ್ ಆಗಿರ್ಬೋದು, ಇದ್ರೊಳಗ ಬಹಳಷ್ಟು ಡಿಸ್ಕಷನ್ಸ್ ಒಳಗನ ಇವರು ಸಮಯ ಬಹಳಷ್ಟು ಟೈಮ್ ಇವ್ರದ ಹೋಗ್ತದ. ಇವನ್ ಹೆಂಗ್ ಇರ್ತೈತಂದ್ರ ಎಮರ್ಜೆನ್ಸಿ ಮತ್ತ ಅರ್ಜೆನ್ಸಿ ಬಂತಂದ್ರ ರಾತ್ರಿ 2 ಗಂಟೆಕನು ಇವ್ರು ಮೀಟಿಂಗ್ ಗಳನ್ನ ಅಟೆಂಡ್ ಮಾಡ್ಬೇಕಾಗ್ತದ. ಎಸ್, IAS bungalow ಬಹಳ ದೊಡ್ಡದಿರ್ತದ ಅಂಡ್ ಅದ್ರ ಜೊತೆ ಅಲ್ಲಿ ಒಂದು ಕಾನ್ಫರೆನ್ಸ್ ರೂಮ್ ಅನ್ನು ಇರ್ತದ. ಒಂದು ಆಫ್ಲೈನ್ ಮೀಟಿಂಗ್ ಆಗಿರ್ಬೋದು, ಆನ್ಲೈನ್ ಮೀಟಿಂಗ್ ಆಗಿರ್ಬೋದು, ಅವರು ಸಡನ್ ಮೀಟಿಂಗ್ ಗಳನ್ನ ಕಂಡಕ್ಟ್ ಮಾಡ್ಬೇಕಾಗ್ತದ.
ಅವರು.
ಈ ತರ ಅವ್ರದ್ದು ಡೇ ಅಥವಾ ರಾತ್ರಿ ಎಲ್ಲಾ ಒಂದ್ ರುಟೀನ್ ಯಾವ ತರ ಇರ್ತೈತಂದ್ರ ಜಾಸ್ತಿ ಇಂಥ ಕೆಲ್ಸದೊಳಗನ ಅವ್ರ ಸಮಯ ಹೋಗ್ತದ. ಬರೀ ವಿಡಿಯೋ ಕಾನ್ಫರೆನ್ಸ್ ಆಗಿರ್ಬೋದು, ಮೀಟಿಂಗ್ ಗಳಾಗಿರ್ಬೋದು, ಫೈಲ್ಗಳನ್ನ ಮೂವ್ ಮಾಡೋದು, ಆರ್ಡರ್ ಪಾಸ್ ಮಾಡೋದು, ಅಥವಾ ಈ ತರ ಒಂದಷ್ಟು ಇವೆಂಟ್ ಗಳಿಗೆ ಹೋಗೋದು ಅಂಡ್ ವಿಧಾನಸಭಾ ಸೆಷನ್ಸ್ ಒಂದಷ್ಟು ಡಾಕ್ಯುಮೆಂಟ್ಸ್ ನ ನೋಡೋದು, ಮತ್ತ ಅವ್ರ ಅಂಡರ್ ಒಳಗ್ ಎಲ್ಲಾ ಬರುವಂತ ಡಿಪಾರ್ಟ್ಮೆಂಟ್ ಗಳದ್ದು ಒಂದಷ್ಟು ಫೈಲ್ಸ್ ನೆಲ್ಲ ಚೆಕ್ ಮಾಡೋದು. ಇದ್ರೊಳಗ ಅವ್ರದ್ದು ಸಮಯ ಇಷ್ಟ ಹೋಗ್ತದ್ಲ. ರಿಯಲ್ ಆಗಿ IAS ಒಂದು ಫೀಲ್ಡ್ ಆಫೀಸರ್ ಏನ್ ವರ್ಕ್ ಇರ್ತದ್ಲ ಅದನ್ನ ಮಾಡಕ್ ಅವ್ರಿಗೆ ಸಮಯ ಸಿಗಂಗಿಲ್ಲ.
ಆಕ್ಚುಲಿ ಅವ್ರ ಜನರ ಜೊತೆ ಬೆರೆಯಕ್ ಬಹಳ ಕಡಿಮೆ ಆಗ್ಬಿಡ್ತದ. ಟೈಮೇ ಇಲ್ಲ ಅಂತಂದಾಗ ಅವ್ರು ಹೆಂಗ್ ಸಿಗ್ತಾರೆ? ಯಾಕಂದ್ರ ಮ್ಯಾಲಿಂದ ಪ್ರೆಷರ್ಗಳು ಬಾಳ ಇರ್ತಾವ. ಬರೇ ಫೈಲ್ಸ್ ಮೂವ್ ಮಾಡು, ಮೀಟಿಂಗ್ ಮಾಡು, ಅದ್ ಮಾಡು, ಇದ್ರೊಳಗ ಇಷ್ಟು ಸಮಯ ಹೋಗ್ತೈತಿ ಅಂದ್ಮೇಲೆ ಅವ್ರಿಗೆ ಜನರ ಜೊತೆ ಡೈರೆಕ್ಟ್ ಆಗಿ ಬೆರೀಲಿಕ್ಕೆ, ಸಮಯ ಕೊಡ್ಲಿಕ್ಕೆ ಬಹಳ ಕಷ್ಟ ಆಗ್ತದ. ಸೊ ಸಮ್ವೇರ್ 15 ದಿನಕ್ಕೆ ಒಂದ್ಸಲನೋ ತಿಂಗಳಿಗೆ ಒಂದ್ಸಲನೋ ಆ ತರ ಎಕ್ದಮ್ ಒಂದಷ್ಟು ಆಫೀಸರ್ಸ್ ಟೈಮ್ ನ ಕೊಡ್ತಿರ್ತಾರ ಜನರಿಗೋಸ್ಕರ. ಇನ್ನ ಫೆಸಿಲಿಟೀಸ್, ಎಸ್, IAS ಆಫೀಸರ್ಗೆ ಫೆಸಿಲಿಟೀಸ್ ಬಹಳ ಇರ್ತಾವ. ಬಟ್ ಅನ್ಫಾರ್ಚುನೇಟ್ಲಿ ಆ ಒಂದಷ್ಟು ಸೌಲಭ್ಯಗಳನ್ನ ಅನುಭವಿಸ್ಲಿಕ್ಕೆ ಅವ್ರ ಮನಿ ಒಳಗ ಜಾಸ್ತಿ ಇರಂಗಿಲ್ಲ ಅಥವಾ ಅವೈಲೇಬಲ್ ಜಾಸ್ತಿ ಇರಂಗಿಲ್ಲ. ಸೊ IAS ಅಂದ ತಕ್ಷಣ ನಮ್ಮ ಒಂದು ಥಿಂಕಿಂಗ್ ಅಥವಾ ನಮ್ಮ ಒಂದು ಇಮ್ಯಾಜಿನೇಷನ್ ಬ್ಯಾರೆ ಇರ್ತೈತಿ, ಬಟ್ ರಿಯಾಲಿಟಿನ ಬ್ಯಾರೆ ಇರ್ತದ. ಬಟ್ ಯಾವಾಗೂ ನಾವು ಒಂದು ಹುದ್ದೆಗೆ ಹೊಂಟೇವಿ ಅಥವಾ ಒಂದು ಹುದ್ದೆ ಬಗ್ಗೆ ನಾವ ಎರಡೂ ಸೈಡ್ ಒಳಗ ಅರ್ಥ ಮಾಡ್ಕೊಂಡಿರ್ಬೇಕಾಗ್ತದ. ರಿಯಲ್ ಆಗಿ ರುಟೀನ್ ಯಾವ ತರ ಇರ್ತದ, ವರ್ಕ್ ಪ್ರೆಷರ್ ಜಾಸ್ತಿ ಇರ್ತದ. ಅಂಡ್ ಸೊ ಒಂದೊಂದ್ಸಲ ಹೆಂಗಂದ್ರ, ಇವಾಗ ನೀವು IAS ಆಗ್ಬೇಕಂದಾಗ ಒಂದಷ್ಟು ಅನ್ಕೊಂಡಿರ್ತೀರಿ, ಎಸ್, ನಾ ಈ ಒಂದು ಫೀಲ್ಡ್ ಒಳಗ ಕ್ರಾಂತಿನ ಮಾಡ್ತೇನಿ, ಈ ತರ ಒಂದು ಸಮುದಾಯದೊಳಗ ನಾನು ಒಂದಷ್ಟು ಬದಲಾವಣೆಗಳನ್ನ ತರ್ತೇನಿ, ಸೊಸೈಟಿ ಒಳಗ್ ಬದಲಾವಣೆಗಳನ್ನ ತರ್ತೇನಿ. ಸೊ ಇಲ್ಲಿ ಅಷ್ಟೊಂದು ಪಾಸಿಬಲ್ ಆಗಂಗಿಲ್ಲ. ಸಮ್ವೇರ್ ಬಹಳ ಎಫರ್ಟ್ ಹಾಕಿದಾಗ ಅವ್ರೊಂದು ಫೇವ್ರೇಟ್ ಯಾವ್ದಾರ ಒಂದು ಡಿಪಾರ್ಟ್ಮೆಂಟ್ಸ್ ಇರ್ತಾವಲ್ಲ, ಎಜುಕೇಶನಲ್ ಆಗಿರ್ಬೋದು, ಹೆಲ್ತ್ ಆಗಿರ್ಬೋದು, ಈ ತರ ಯಾವ್ದಾರ ಒಂದು ಎರಡು ಡಿಪಾರ್ಟ್ಮೆಂಟ್ ಒಳಗ ಅವ್ರ ಏನೋ ಒಂದಷ್ಟು ಹೆಚ್ಚಿನ ಒಂದು ಇನೋವೇಷನ್ ನ, ಹೆಚ್ಚಿನ ಒಂದಷ್ಟು ಬದಲಾವಣೆಗಳನ್ನ ತರಬಹುದು ಹೊರತು ಪೂರ್ತಿ ಎಲ್ಲಾ ಡಿಪಾರ್ಟ್ಮೆಂಟ್ ಒಳಗೂ ಚೇಂಜಸ್ ತರ್ತೇನಿ ಅಂತಂದ್ರ ಅವ್ರಿಗೆ ಅಷ್ಟು ಸಮಯ ಸಿಗಂಗಿಲ್ಲ. ಇನ್ನ ನೆಕ್ಸ್ಟ್ ವಿಡಿಯೋ ಒಳಗ ನಾವ IAS ದೊಂದು ರಿಯಲ್ ಆದಂತ ಟ್ರೈನಿಂಗ್ ಯಾವ ತರ ಇರ್ತದ, ಇಷ್ಟ ದಿನ ಮೋಟಿವೇಶನ್ ನ ನೋಡ್ದು ನಾವ. ಸೊ ಯಾವ ತರ IAS ಆಗ್ಬೇಕಂದ್ರ ಒಂದು ಮೋಟಿವೇಶನ್ ವಿಡಿಯೋಸ್ ನ ನೋಡ್ದು, ಇನ್ಮೇಲಿಂದ ಒಂದಷ್ಟು ರಿಯಾಲಿಟಿ ವಿಡಿಯೋಸ್ ನ ನೋಡ್ತಾ ಹೋಗುನು. ಟ್ರೈನಿಂಗ್ ಒಳಗ್ ರಿಯಾಲಿಟಿ ಯಾವ ತರ ಇರ್ತದ, ಲೈಫ್ ಸ್ಟೈಲ್ ಹೆಂಗಿರ್ತದ, IPS ಆಫೀಸರ್ದೊಂದು ರಿಯಲ್ ಟ್ರೈನಿಂಗ್ ಹೆಂಗಿರ್ತದ, ಎಷ್ಟ್ ಡಿಫಿಕಲ್ಟ್ ಇರ್ತದ, ಸೊ ಈ ತರ ಪ್ರತಿಯೊಂದನ್ನು ನೋಡ್ತಾ ಹೋಗೋಣ. ವಿಡಿಯೋಸ್ ಇಷ್ಟ ಆಗಾಕತ್ತಿದ್ದು ಅಂದ್ರ ದಯವಿಟ್ಟು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಅಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ ಮತ್ತ ಸಪೋರ್ಟ್ ಮಾಡ್ರಿ. Thank you.